ಓಂ ಸಾಯಿರಾಮ್. ಓಂ ಶ್ರೀ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಗುರು ಪೂರ್ಣಿಮೆಯ ಶುಭಾಶಯಗಳು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹೇಳುತ್ತಾರೆ, ಅದು ಅಷ್ಟೇ ಸತ್ಯ. ಗುರು ಎಂದರೆ ಕತ್ತಲೆಯನ್ನು ಕಳೆಯುವವನು, ಗುರು ಎಂದರೆ ನಮ್ಮನ್ನು ಭವಸಾಗರದಿಂದ ದಾಟಿಸುವವನೇ ಗುರು ಅಂತ. ಗುರುವಲ್ಲಿ ಶ್ರೇಷ್ಠರಾದ ಶ್ರೀ ಸಾಯಿಬಾಬಾ ಅವ್ರ ಬಗ್ಗೆ ಮಾತಾಡೋಣ. ನಾವು ಗುರುವೇ ಸಾಯಪ್ಪ, ನ ನಾನು ನನ್ನನ್ನು ಸಂಪೂರ್ಣವಾಗಿ ನಿಮಗೆ ಶರಣಾಗಿದ್ದೇನೆ, ನನ್ನ ರಕ್ಷಣೆ ನಿಮ್ಮ ಹೊಣೆ ಸಾಯಪ್ಪ ಎಂಬುದೇ ಒಂದು ದೃಢ ಸಂಕಲ್ಪ ಸಾಕು. ನಮ್ಮನ್ನು ಇಂಥದ್ದೇ ಕಷ್ಟವಿರಲಿ ಸಾಯಿಬಾಬಾ ಅವರು ನಮ್ಮನ್ನು ಕಾಪಾಡ್ತಾರೆ, ರಕ್ಷಣೆಯಾಗಿ ನಿಲ್ತಾರೆ, ನಮ್ಮನೇಲಿ ಅವರು ಒಬ್ಬರು ಅನ್ನೋ ಥರ ಇರ್ತಾರೆ, ನಮ್ಮ ಜೊತೆಯೇ ಇರ್ತಾರೆ. ಅದು ನಮಗೆ ಅನುಭವ ಆಗುತ್ತೆ. ಆದರೆ ನಮ್ಮ ಸಂಕಲ್ಪ ದೃಢವಾಗಿರಬೇಕು ಅಷ್ಟೇ. ಇವತ್ತಿನ ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆಯ ಬಗ್ಗೆ ನೋಡೋಣ, ವಿಶೇಷತೆಯ ಬಗ್ಗೆ ನೋಡೋಣ. ಅದು ನಮ್ಮ hassanದಲ್ಲಿ hassanದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ hassanದಲ್ಲಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆ ವಿಶೇಷತೆಗಳನ್ನು ನೋಡೋಣ. ನಾಲ್ಕನೇ ತಾರೀಕಿಂದ ಹಿಡಿದು ಹತ್ತನೇ ತಾರೀಕುವರೆಗೂ ಗುರುಪೂರ್ಣಿಮೆ ವಿಶೇಷತೆ ಅಂಗವಾಗಿ ಪ್ರತಿನಿತ್ಯವೂ ಕಾರ್ಯಕ್ರಮ ಮಾಡ್ತಿದ್ದಾರೆ. ನಿಜವಾಗ್ಲೂ ಶಿರಡಿಗೆ ಹೋಗಬೇಕು ಅಂತ ಏನಿಲ್ಲ, ನಮ್ಮ ಸಾಯಿಬಾಬಾ ಅವರು ನಮ್ಮ hassanದಲ್ಲೇ ನೆಲೆಯಾಗಿ ನಿಂತಿದ್ದಾರೆ. ನಿಜಕ್ಕೂ ತುಂಬ ಖುಷಿ ಇದೆ. ತುಂಬ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಅದನ್ನಂತೂ ನೋಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ. ಮತ್ತು ನಮ್ಮ ಸ ನಮ್ಮ ಸಾಯಪ್ಪನಂತೂ ನೋಡೋಕ್ಕಂತೂ ಒಂದೆರಡು ಕಣ್ಣು ಸಾಕಾಗಲ್ಲ, ಅಷ್ಟು ಸುಂದರವಾಗಿ ವಿಜೃಂಭಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಮತ್ತು ಏಳು ದಿನದ ಸಾಯಿ ಸಪ್ತ ಪಾರಾಯಣ ಕೂಡ ಹಮ್ಮಿಕೊಂಡಿದ್ದಾರೆ. ಪ್ರತಿನಿತ್ಯವೂ ಹತ್ತತ್ತು ಅಧ್ಯಾಯ ಓದ್ತಾರೆ. ನಮ್ಮ ಸಂಕಲ್ಪ ಏನೇ ಇರಲಿ ಅದನ್ನು ಹೇಳ್ಕೊಂಡು ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದಾರೆ. ನಾಲ್ಕನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಪಾರಾಯಣ ಮಾಡ್ತಾರೆ ಸಾಯಿ ಸಚ್ಚರಿತ್ರೆನ. ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಸಾಯಿ ಸಚ್ಚರಿತ್ರೆ ಅಂದ್ರೇ ಅದು ಒಂದು ಭಗವದ್ಗೀತೆ ಥರನೇ ಅಂತ ಹೇಳ್ಬೋದು. ನಿಜವಾಗ್ಲೂ ನಮ್ಮ ನಮಗೇನು ಬೇಕು ಎಲ್ಲ ಆ ಬುಕ್ಕಲ್ಲಿ ಸಿಗುತ್ತೆ. ನಿಜವಾಗ್ಲೂ ಅದನ್ನು ಸಾಯಿಬಾಬಾ ಅವರು ಅದನ್ನೇ ಹೇಳೋದು, ನನ್ನನ್ನು ಅರಿಬೇಕು, ನನ್ನನ್ನು ಹುಡುಕ್ಬೇಕು ಅಂದರೆ ನೀವು ಸಚ್ಚರಿತ್ರೆ ಓದಿ, ಅದರಲ್ಲಿ ನಿಮಗೆ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಕಷ್ಟಗಳಿಗೂ ನಿಮಗೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಪ್ರತಿನಿತ್ಯವೂ ಸಾಯಿಬಾಬಾ ಮಂದಿರದಲ್ಲಿ ಸಾಯಿ ಸಚ್ಚ ಸತ್ತರೆ ಸಚ್ಚರಿತ್ರೆಯ ಪಾರಾಯಣ ಹಮ್ಮಿಕೊಂಡಿದ್ದಾರೆ. ಅದೇ ಗುರುಪೂರ್ಣಿಮೆಯ ವಿಶೇಷತೆ. ಮತ್ತು ಇದಾದ ನಂತರ ಊಟದ ವ್ಯವಸ್ಥೆನೇ ಇರುತ್ತೆ. ಪ್ರತಿನಿತ್ಯವೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಪ್ರತಿನಿತ್ಯವೂ ಊಟದ ವ್ಯವಸ್ಥೆ ಇರುತ್ತೆ.
ಇಷ್ಟು ಗುರು ಪೂರ್ಣಿಮೆ ತುಂಬ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಭರತನಾಟ್ಯ ಆಗಿರ್ಬೋದು ಅಥವಾ ತುಂಬ ಗುರು ಗುರುಗಳಾದ ಒಬ್ಬೊಬ್ಬರು ವಿಶೇಷತೆ ಇರೋರನ್ನ ಕರೆಸ್ಬಿಟ್ಟು ಅವರಿಂದ ಭಾಷಣ ಮಾಡಿಸೋದಾಗಿರ್ಬೋದು, ಭಜನೆ ಆಗಿರ್ಬೋದು, ಸಾಯಿಬಾಬಾ ಅವರ ಹಾಡು ಹಾಡನ್ನು ಹಾಡೋದಾಗಿರ್ಬೋದು, ತುಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ hassanದಲ್ಲಿ. ತುಂಬ ನೋಡೋಕ್ಕಂತೂ ತುಂಬ ಖುಷಿ ಇದೆ. ನಾನಂತೂ ಪ್ರತಿನಿತ್ಯವೂ ಹೋಗ್ತಾಯಿದ್ದೀನಿ, ಅದರಲ್ಲಿ ಭಾಗವಹಿಸ್ತಾಯಿದ್ದೀನಿ, ಖುಷಿ ಇದೆ ನಿಜವಾಗ್ಲೂ. ಸಾಯಿಬಾಬಾ ಅವ್ರನ್ನ ನೋಡೋಕ್ಕಂತೂ ತುಂಬ ಖುಷಿ ಇದೆ. ಸಾಯಿಬಾಬಾ ಅವ್ರಿಗೆ ಯಾರೆಲ್ಲರಿಗೂ ಒಳ್ಳೇದು ಮಾಡಲಿ. ಇವರು ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you so much, thank you so much. Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Sai Hare Sai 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 Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare. ಓಂ ಸಾಯಿರಾಮ್.